Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಹರಿಹರನ ಬಸವರಾಜ ದೇವರ ರಗಳೆ. ಪ್ರಸ್ತುತಿ doctor Arun Kumar S R Karkala.
ಹರಿಹರನ ಬಸವರಾಜ ದೇವರ ರಗಳೆ ವೀರಶೈವ ಮತದ ಮುಂದಾಳು, ಶರಣ ಸಂಹಿತೆಯ ಆದ್ಯ ಪ್ರವರ್ತಕ ಬಸವಣ್ಣನ ಕುರಿತಾಗಿ ಬಂದುದಾಗಿದೆ. ಹೊಸ ವೀರಶೈವ ಧರ್ಮವನ್ನು ಕಟ್ಟುವಲ್ಲಿ ಬ್ರಾಹ್ಮಣ್ಯವನ್ನು ನಿರಾಕರಿಸಿ ಶೈವಾಚಾರಕ್ಕೆ ಒತ್ತುಕೊಟ್ಟು ಪೂರ್ವ ಪರಂಪರೆಯ ಪದ್ಧತಿಗಳನ್ನು ಅನುಸರಿಸುತ್ತಿದ್ದ ಬಹುಸಂಖ್ಯಾತ ಸಮಾಜದ ವಿರೋಧವನ್ನು ಲೆಕ್ಕಿಸದೆ ವಚನಕಾರರ ಮುಂದಾಳಾಗಿ ಮೆರೆದು ಹಲವು ಪವಾಡಗಳನ್ನು ಮಾಡಿ ಬಿಜ್ಜಳನ ಆಸ್ಥಾನದಲ್ಲಿ ಉನ್ನತ ಹುದ್ದೆಯನ್ನು ಪಡೆದು ಜೀವಿತ ಕಾಲದಲ್ಲಿಯೇ ಲೋಕಕೀರ್ತಿಯನ್ನು ಗಳಿಸಿದ ಆ ವ್ಯಕ್ತಿತ್ವವನ್ನು ಅವತಾರ ಪುರುಷನೆಂದು ಕಂಡು ಪೋಷಿಸಿದ್ದು ಹರಿಹರನ ಬಹುಮುಖ್ಯ ಧೋರಣೆ. ಬಸವಣ್ಣನ ಕಾಲವಾದ ಮೇಲೆ ಅವನ ಮತ ಜನಪ್ರಿಯವಾದಂತೆಲ್ಲ ಅವನ ಕುರಿತಾದ ಪುರಾಣ ರೂಪದ ಲೌಕಿಕದ ನಂಟುಳ್ಳ ಕಥೆಗಳು ಹುಟ್ಟಿಕೊಳ್ಳುತ್ತಲೇ ಹೋದವು. ಬಸವರಾಜ ದೇವರ ರಗಳೆ ಅಂತಹ ಪ್ರಯತ್ನಗಳಲ್ಲಿ ಬಹುಮುಖ್ಯವಾದುದು. ಬಸವಣ್ಣನ ಕುರಿತಂತೆ ತೆಲುಗಿನಲ್ಲಿ ಪಾಲ್ಕುರಿಕೆ ಸೋಮನಾಥ ಬರೆದ ಬಸವ ಪುರಾಣ ಹರಿಹರನ ರಗಳೆಯ ನಂತರ ಬಂದ ಕೃತಿ. ಆದರೆ ಸೋಮನಾಥನ ತೆಲುಗು ಕಾವ್ಯದಷ್ಟು ಈ ಕಾವ್ಯ ಜನಾದರಣೀಯವಾಗಲಿಲ್ಲ. ಇವೆರಡನ್ನೂ ಗಮನಿಸಿಕೊಂಡು ಕಟ್ಟಲ್ಪಟ್ಟ ಹದಿನಾಲ್ಕನೇ ಶತಮಾನದಲ್ಲಿ ಬಂದ ಭೀಮಕವಿಯ ಬಸವಪುರಾಣ ಬಹು ಜನಪ್ರಿಯವೆಂದೆನಿಸಿತು. ಆದರೂ ಸಿದ್ಧನಂಜೇಶ, ಬಸವಲಿಂಗದೇವ ಮೊದಲಾದ ಕವಿಗಳು ಹರಿಹರನ ರಗಳೆಯ ಮಹತ್ವವನ್ನು ಕೊಂಡಾಡುತ್ತಾರೆ. ಹರಿಹರನು ಸಂಪೂರ್ಣವಾಗಿ ಬಸವಣ್ಣನ ವ್ಯಕ್ತಿಚಿತ್ರವನ್ನು ಕಟ್ಟಿಕೊಡುವುದೇ ವಿನಃ ಪುರಾಣ ರೂಪದ ಚೌಕಟ್ಟನ್ನು ರೂಪಿಸಿಕೊಂಡು ಬರೆಯುವುದಿಲ್ಲ. ಹಾಗಾಗಿ ಪುರಾಣಕ್ಕಿರುವ ಆಯಾಮಗಳು ಈ ಕಾವ್ಯಕ್ಕೆ ದಕ್ಕದುದರಿಂದ ಜನಪ್ರಿಯತೆಯ ದೃಷ್ಟಿಯಿಂದ ಸೊರಗಿತೆನ್ನಬಹುದು. ಶಿವನ ಸಿಟ್ಟು ಮತ್ತು ಪ್ರೀತಿಯಿಂದ ಕೈಲಾಸದಿಂದ ಭೂಭಾಗಕ್ಕೆ ಬರುವ ಯಥಾಸ್ಥಿತಿ ವೀರಶೈವ ಪುರಾಣಗಳಲ್ಲಿರುವಂತೆ ಇಲ್ಲಿಯೂ ಮಾಲೆಗಾರನೊಬ್ಬ ಸಂಪಗೆ ಹೂವನ್ನು ಶಿವನಿಗೆ ಅರ್ಪಿಸುತ್ತಾನೆ. ಸಂಪ್ರೀತನಾದ ಶಿವ ವೃಷಭಮುಖನೆಂಬ ಗಣಪನನ್ನು ಕರೆದು ಆ ಪ್ರಸಾದವನ್ನು ಸಭೆಯಲ್ಲಿದ್ದವರಿಗೆ ಹಂಚಲು ಶಿವಪುತ್ರ ಕುಮಾರನಿಗೆ ಹಂಚಲು ಮರೆತು ಬಿಡುತ್ತಾನೆ. ಕೊಡದಿದ್ದರೂ ಕೊಟ್ಟೆನೆಂದು ಸಾಧಿಸಿದ ತಪ್ಪಿಗೆ ಭೂಮಿಯಲ್ಲಿ ಮನುಷ್ಯನಾಗಿ ಜನ್ಮವೆತ್ತಿ ಜಂಗಮರಿಗೆ ದಾಸೋಹಗಳನ್ನು ಮಾಡಿ ಪ್ರಾಯಶ್ಚಿತ್ತ ಮಾಡಿಕೊಂಡು ಆ ನಂತರದಲ್ಲಿ ಕೈಲಾಸಕ್ಕೆ ಹಿಂತಿರುಗಬೇಕೆಂಬ ಶಿವನ ಆಜ್ಞೆಯಂತೆ ಬಾಗೇವಾಡಿಯ ಅಗ್ರಹಾರದಲ್ಲಿ ಮಾದಿರಾಜ ಮತ್ತು ಮಾದಾಂಬೆ ದಂಪತಿಗೆ ಮಗನಾಗಿ ಬಸವಣ್ಣ ಹುಟ್ಟುತ್ತಾನೆ. ಕಾರಣಿಕ ಶಿಶುವಿಗೆ ಬಸವನೆಂದು ಹೆಸರಿಡುತ್ತಾರೆ. ಒಂದು ಪುಟ್ಟ ಪೌರಾಣಿಕ ಚೌಕಟ್ಟನ್ನು ಒಡೆದು ಲೌಕಿಕ ನೆಲೆಗೆ ಬಂದು ಬಿಡುವ ಹರಿಹರನ ಚಿಂತನೆಗಳು ಬಸವಣ್ಣನ ಭೂಲೋಕದ ಜೀವನ ನಿರೂಪಣೆಗೆ ತೆರೆದುಕೊಳ್ಳುತ್ತದೆ. ಕೈಲಾಸಪತಿಯ ಸಾನ್ನಿಧ್ಯ ವಂಚಿತನಾಗಿ ಬಂದ ಬಸವಣ್ಣ ಹೆತ್ತವರನ್ನ ಕಳಕೊಂಡು ವೈರಾಗ್ಯಪರನಾಗಿ ಕಪ್ಪಡಿ ಸಂಗಮದಲ್ಲಿ ಸದಾ ಶಿವಪೂಜೆ ಗೊಡವೆಯಲ್ಲಿರುವಾಗ ಕನಸಿನಲ್ಲಿ ಶಿವನ ಅನುಜ್ಞೆಯಂತೆ ಕಲ್ಯಾಣಕ್ಕೆ ಬಂದು ಬಿಜ್ಜಳನ ಸಂಪತ್ತಿನ ಭಂಡಾರಿಯಾಗಿ ಭಕ್ತಿಯ ಪೋಷಕನಾಗಿ ನೆಲೆಯಾದನು. ಗಂಗಾದೇವಿ ಹಾಗೂ ಮಾಯಿದೇವಿಯರನ್ನ ಮದುವೆಯಾದ ಬಸವಣ್ಣನ ಹಲವಾರು ಪವಾಡಗಳು ಕಾವ್ಯದಲ್ಲಿ ಮಂಡಿತವಾಗಿವೆ. ಅವನೊಬ್ಬ ದೈವಾಂಶ ಸಂಭೂತನೆಂಬುದನ್ನು ಶ್ರುತಪಡಿಸುವ ಪ್ರಯತ್ನ ಕಾವ್ಯಮುಖದಲ್ಲಿ ಆಗುತ್ತದೆ. ನಾರಾಯಣ ಕ್ರಮಿತರೇ ಮೊದಲಾಗಿ ಹಲವರು ಬಿಜ್ಜಳನಿಗೆ ಚಾಡಿ ಹೇಳಿ ಭಂಡಾರದ ಬಗ್ಗೆ ಯೋಚಿಸುವಂತೆ ಮಾಡುವ ಹಲವಾರು ಪ್ರಸಂಗಗಳು ಕಾವ್ಯದಲ್ಲಿ ವಿವರಿಸಲ್ಪಟ್ಟರೂ ಜಾತಿ ಮತಧರ್ಮಗಳನ್ನು ಮೀರಿ ಬಸವಣ್ಣ ಸಮಾಜಕ್ಕೆ ನೂತನ ಕಾಯಕಲ್ಪ ಕೊಡುವ ಪ್ರಯತ್ನವನ್ನು ಹರಿಹರ ಮನಬಿಚ್ಚಿ ಓದುಗ ವರ್ಗಕ್ಕೆ ಪರಿಚಯಿಸುತ್ತಾನೆ. ಸಾಕ್ಷಾತ್ ಶಿವನ ಪ್ರೇರಣೆಯಿಂದ ಅವತರಿಸಿದ ಬಸವಣ್ಣನ ಸಾಮಾಜಿಕ ಕಾಳಜಿಗೆ ಮನಸೋತು ಅವನು ಕೇವಲ ವ್ಯಕ್ತಿಯಲ್ಲ, ಅವತಾರ ಪುರುಷನೆಂದು ಸಾರುವ ನಿರ್ಧಾರಕ್ಕೆ ಕಾವ್ಯವನ್ನು ಬಳಸಿಕೊಳ್ಳುವ ಹರಿಹರನ ಪ್ರಯತ್ನವೇ ಬಸವರಾಜ ದೇವರ ರಗಳೆ.
ಇದುವರೆಗೆ ಕೃತಿ ಸಂಪದ ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಹರಿಹರನ ಬಸವರಾಜ ದೇವರ ರಗಳೆ. ಪ್ರಸ್ತುತಿ doctor Arun Kumar S R Karkala. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.